Hi hello friends, welcome back to my channel. ನಾನು ನಿಮ್ಮ Ashwini Shreenath. ನಾನಿವತ್ತು ಹೋಗ್ತಾ ಇರೋದು ನಮ್ಮೂರಲ್ಲಿ ಒಂದು ಹೊಂಬಾಳೆ ಪೂಜೆ ಇದೆ ಅಂತ ಹೇಳಿ ಇನ್ವೈಟ್ ಮಾಡಿದರು. ಸೊ ಆ ಒಂದು ಪೂಜೆಗೆ ಹೋಗ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಈ ಒಂದು ಪೂಜೆಯನ್ನು ನಾನು ನೋಡ್ತಾ ಇರೋದು. ಕೇಳಿದ್ದೆ ಹೇಗೆಲ್ಲ ಮಾಡ್ತಾರೆ ಹೊಂಬಾಳೆ ಪೂಜೆ, ಯಾವುದಕ್ಕೆ ಮಾಡ್ತಾರೆ ಅಂತ ಹೇಳಿ, ಆದರೆ ಯಾವತ್ತೂ ನೋಡಿರಲಿಲ್ಲ. ನಮ್ಮ ಜನಗಳಲ್ಲಿ, ಅದರಲ್ಲೂ ಹಳ್ಳಿ ಜನಗಳಿಗೆ ಭೂಮಿಗೆ, ಪ್ರಕೃತಿಗೆ, ಬೆಳೆದಂಥ ಬೆಳೆಗೆ ವಿಶೇಷವಾದಂತಹ ಗೌರವ ಇದೆ. ಪ್ರತಿಯೊಂದು ಬೆಳೆಯನ್ನು ನಾವು ಬೆಳೆಯುವಾಗ, ಅಂದರೆ ನಡುವಾಗ ಮತ್ತು ಅದನ್ನು ಕೀಳುವಾಗ ನಾವು ಹಬ್ಬದ ರೀತಿ ಸಂಭ್ರಮವನ್ನು ಪಡ್ತೀವಿ. ಪ್ರತಿಯೊಂದನ್ನು ನಾವು ಸೆಲೆಬ್ರೇಟ್ ಮಾಡ್ತೀವಿ ಹಳ್ಳಿಯೊಂದು ಜನ. ಅದೇ ರೀತಿಯ ಸಂಭ್ರಮ ಪಡುವಂತಹ ಹಬ್ಬ ಈ ಒಂದು ಹೊಂಬಾಳೆ ಪೂಜೆ ಅಂತ ಹೇಳಿದ್ರು ಹೇಳ್ಬೋದು. ಏನು ಅಂತಂದರೆ, ನಾವು ಅಡಿಕೆ ಸಸಿಗಳನ್ನ ಹಾಕಿ ಸತತ 5ರಿಂದ 6 ವರ್ಷ ಅದನ್ನು ಮಕ್ಕಳ ಥರ ಪೋಷಣೆ ಮಾಡ್ತೀವಿ. ಸೊ ಅದಾದಮೇಲೆ 6 ಅಥವಾ 7 ವರ್ಷಕ್ಕೆ ಮೊದಲನೇ ಹಿಂಗಾರ ಬಿಡತ್ತೆ. ಕೆಲವರು ಸಿಂಗಾರ ಅಂತ ಹೇಳ್ತಾರೆ, ನಾವಿಲ್ಲಿ ಹಿಂಗಾರ ಅಂತ ಹೇಳ್ತೀವಿ. ಅಂದರೆ ಅಡಿಕೆಯ ಹೂವು ಮೊದಲು ಹಿಂಗಾರ ಬಿಡತ್ತೆ. ಸೊ ಆ ಒಂದು ಸಮಯದಲ್ಲಿ ನಾವು ಈ ಒಂದು ತೋಟದಲ್ಲಿ ಯಾವ ಒಂದು ಗಿಡದಲ್ಲಿ ಹಿಂಗಾರ ಬಿಟ್ಟಿರುತ್ತೋ ಆ ಒಂದು ಗಿಡಕ್ಕೆ ನಾವು ಹೊಂಬಾಳೆ ಪೂಜೆಯನ್ನು ಮಾಡ್ತೀವಿ. ಅದಕ್ಕೆ ಒಂದು ಹೆಣ್ಣಿನ ರೀತಿಯ ಅಲಂಕಾರ ಮಾಡಿ ಪೂಜೆಯನ್ನು ಮಾಡುವಂಥ ಪದ್ಧತಿಯನ್ನು ಹೊಂಬಾಳೆ ಪೂಜೆ ಅಂತ ಹೇಳ್ತಾರೆ. ಸೊ ಇದು ನಮ್ಮ ಸೈಡಲ್ಲಿ ತುಂಬ ಕಡಿಮೆ, ಅಂದರೆ ಮೊದಲನೇ ಹೊಂಬಾಳೆ ಬಂದಾಗ ಪೂಜೆ ಮಾಡ್ತೀವಿ. ತುಂಬ ಸಿಂಪಲ್ಲಾಗಿ ಹಣ್ಣು ಕಾಯಿ ಮಾಡಿಕೊಂಡು ಅರಿಶಿನ ಕುಂಕುಮ ಬ್ಲೌಸ್ ಪೀಸೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಬರುವಂಥ ಸಂಪ್ರದಾಯ ಇಲ್ಲಿತ್ತು. ಬಟ್ ಇಷ್ಟೊಂದು ವಿಶೇಷವಾಗಿ ಮಾಡ್ತಾ ಇರಲಿಲ್ಲ. ಸೊ ಇವ್ರು ಫಸ್ಟ್ ಟೈಮ್ ಮಾಡಿದ್ದಾರೆ. ಹಿಂದೆ ಎಲ್ಲ ತುಂಬ ಇತ್ತಂತೆ. ಈಗ ದಿನ ಕಳೆದಂತೆ ನಮ್ಮ ಸಂಪ್ರದಾಯಗಳೆಲ್ಲ ಕಣ್ಮರೆ ಆಗ್ತಾ ಇದ್ದಾವೆ. ಸೊ ಈ ಥರ ಒಂದು ಸಂಪ್ರದಾಯಗಳನ್ನ ಮತ್ತೆ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮಂಥ ಯುವ ಪೀಳಿಗೆಗೆ ಈ ಒಂದು ವಿಷಯ ಎಲ್ಲ ಗೊತ್ತಾಗತ್ತೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಇದಕ್ಕೂ ಮುಂಚೆ ನಂಗೆ ಗೊತ್ತಿರಲಿಲ್ಲ ಈ ಒಂದು ವಿಷಯ, ಇವ್ರು ಮಾಡಿದಾಗಲೇ ಗೊತ್ತಾಗಿತ್ತು. ಹಳೆಯ ಸಂಪ್ರದಾಯಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತಹ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ನಾವು ಅದನ್ನೆಲ್ಲ ಮರ್ತು ಬಿಡ್ತಾ ಬರ್ತಾ ಇದ್ದೀವಿ. ಸೊ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ನಾನು ಅಲ್ಲಿಗೆ ಹೋದಾಗ ಅವ್ರು ಫುಲ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಡಿಕೆ ಮರದ ಪಕ್ಕ ಬಾಳೆ ಮರವನ್ನು ಇಟ್ಬಿಟ್ಟು ಅದಕ್ಕೆ ಫುಲ್ ಅಲಂಕಾರ, ಪ್ರತಿಯೊಂದು ಅಲಂಕಾರ ಮಾಡಿದರು. ಒಡವೆ ಹಾಕಿದರು, ಸೀರೆ, ಬಳೆ, ಹೂವು, ಅರ್ಶಿನ ಕುಂಕುಮ ಪ್ರತಿಯೊಂದು ಒಂದು ಹೆಣ್ಣಿಗೆ ಹೇಗೆ ರೆಡಿ ಮಾಡ್ತಾರೋ ಅದೇ ರೀತಿ ರೆಡಿ ಮಾಡಿ ನೈವೇದ್ಯ ಮಾಡಿದರು. ಅಂದರೆ ಅವರು ಹಲವಾರು ರೀತಿಯ ಸ್ವೀಟ್ ಮಾಡ್ಕೊಂಡು ಬಂದಿದ್ದರು. ಅಲ್ಲಿ ಹೋಗಿರ್ತಕ್ಕಂಥ ಎಲ್ಲ ಮುತ್ತೈದೆಯರಿಗೂ ಕಂಕಣವನ್ನು ಕಟ್ಬಿಟ್ಟು ಎಲ್ಲರಿಗೂ ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಎಲ್ಲರೂ ಅಲ್ಲಿ ಹೋಗಿರೋಂಥ ಎಲ್ಲ ಗಂಡಸರು ಹೆಂಗಸರು ಪ್ರತಿಯೊಬ್ಬರೂ ಪೂಜೆಯನ್ನು ಮಾಡಿದ್ವಿ. ಸೊ ನಮಗೆ ಪರ್ಸ್ನಲಿ ಖುಷಿ ಆಗ್ತಾಯಿತ್ತು. ಎಕ್ಸ್ಪೆಷಲಿ ಹಳ್ಳಿ ಜನ ಏನು ಗೊತ್ತಾ, ನಮ್ಮ ತೋಟದಲ್ಲೇ ಬೆಳೆ ಬೆಳಿಬೇಕು ಅಂತಿಲ್ಲ, ಊರಲ್ಲಿ ಯಾರು ಬೆಳೆ ಬೆಳೆದಿದ್ರು ಕೂಡ ನಮ್ಮ ಬೆಳೆ ಅನ್ನುವಷ್ಟೇ ಸಂತೋಷವನ್ನು ಪಡ್ತಾರೆ. ಅದಕ್ಕೆ ಹಳ್ಳಿ ಜನ ಅಂತ ಹೇಳೋದು. ಸೊ ಹಾಗೆ ನಮ್ಮ ಮನೇಲೇ ಪೂಜೆ ಮಾಡ್ತಿದ್ದೀವೇನೋ ಅನ್ನುವ ಅಷ್ಟು ಖುಷಿಪಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಪೂಜೆ ಎಲ್ಲ ಆದಮೇಲೆ ಲಾಸ್ಟ್ ಟೈಮಲ್ಲಿ ಬಾಳೆದೆಲೆ ಮೇಲೆ ಅವರು ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಂಡು ಬಂದಿದ್ದರು. ಸೊ ಆ ಅಡುಗೆನೆಲ್ಲ ಬಡಿಸಿದ್ರು. ಸೊ ಫೈನಲಿ ಪೂಜೆ ಆಯಿತು. ಪೂಜೆ ಆದಮೇಲೆ ಊಟ. ತೋಟದಲ್ಲಿ ಊಟ ಮಾಡೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಓಪನ್ ಸ್ಪೇಸಲ್ಲಿ. ಸೊ ಒಂದು ದೊಡ್ಡ ಟಾರ್ಪಲ್ ಹಾಕ್ಬಿಟ್ಟು ಸುತ್ತ ಎಲ್ಲರನ್ನೂ ಕೂರಿಸ್ಬಿಟ್ಟು ಅಡುಗೆ ಮಾಡ್ಕೊಂಡು ಬಂದಿದ್ದರು. ಅವರೇ ಮನೆಯಿಂದ ಅಡುಗೆ ಮಾಡ್ಕೊಂಡು ಬಂದಿದ್ದರು. ಆ್ಯಕ್ಚುಲಿ ಅವರು ನಮ್ಮೂರವರು, ಆದರೆ ಬೇರೆ ಊರಲ್ಲಿ ಸೆಟಲ್ ಆಗಿದ್ದಾರೆ. ತೋಟ ಗದ್ದೆನ ನೋಡ್ಕೊಳ್ಳೋಕ್ಕೆ ಆವಾಗವಾಗ ಬರ್ತಿರ್ತಾರೆ. ಸೊ ಹಾಗಾಗಿ ಅವರು ಆ ಊರಿಂದನೇ ಅಡುಗೆನೆಲ್ಲ ಮಾಡ್ಕೊಂಡು ಬಂದಿದ್ದರು. ಸೊ ಊಟ ಹಾಕಾದ್ಮೇಲೆ ತಾಂಬೂಲದ ಜೊತೆಗೆ ಮುತ್ತೈದರಿಗೆ ಅರಿಶಿನ ಕುಂಕುಮ ಬಳೆ ಎಲ್ಲನೂ ಕೊಟ್ಬಿಟ್ಟು ನಮ್ಮನ್ನು ಕಳಿಸಿದ್ರು. ಅದಾದಮೇಲೆ ಅವ್ರ ತೋಟದ ಪಕ್ಕನೇ ನಮ್ಮ ತೋಟ ಇರೋದು. ಸೊ ತೋಟಕ್ಕೆ ಬಂದೆ. ತೋಟದಲ್ಲಿ ಸ್ವಲ್ಪ ದಾರಿ ರಿಪೇರಿ ಕೆಲಸ ನಡೀತಾ ಇತ್ತು. ಸೊ ಎಷ್ಟು ಮಾಡ್ತಿದ್ದಾರೆ ನೋಡ್ಕೊಂಡು ಬರೋಣ ಬಾ ಅಂತ ಹೇಳಿಬಿಟ್ಟು ಅಪ್ಪ ಕರ್ಕೊಂಡು ಬಂದರು. ಸೊ JCB ಕೆಲಸ ಮಾಡ್ತಾಯಿತ್ತು. ಸೊ ಇದನ್ನೆಲ್ಲ ನೋಡಿಕೊಂಡು ನಾನು ಮನೆಗೆ ವಾಪಸ್ ಬಂದೆ. ಸೊ ಇವತ್ತಿನ ಹೊಂಬಾಳೆ ಪೂಜೆ ನಿಮಗೇನು ಅನ್ನಿಸ್ತು, ನಿಮ್ಮ ಕಡೆ ಯಾವ ಥರ ಆಚರಿಸ್ತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. Thank you.